ಕರುಣ ಭಕ್ತಿಲೆ ಭಜಿಸುವೆ ಬಂಡರ ಭರಣ. ಬಾರೋ ಬೀರಣ್ಣ ತೋರಂತ ಭಕ್ತಿಲೆ ಭಜಿಸುವೆ ಬಂಡರ ಭರಣ.
ಕರುಣ
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಪತ್ತೇಲ ಬಸ್ಸು ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತೇಲ ಬಸ್ಸು ಬಂಡರ ಭರಣ.
ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನ ದಾರು ಇಟ್ಟಿರ ಕೊಡ ಚೂರ. ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾ ಆದವ ನೋಡ ಗುಟ್ಕಾಸ್ಟಾರು.
ದಾರು
ಪಟ್ಟಿ ಅಂಗಡಿ ಪಾರೋ ಎಟ್ಟೇಲದಾರ ಎಟ್ಟೇರ ಕೋಡ ತೋರೋ. ಆ ಬ್ರಾಂಡ್ ಬೇರೆ ಎಟ್ಟೆಲ್ಲದಾರು ಆದವ ನೋಡ ಗುಡ್ಕಾಸ್ತಾರೋ.
ಹೊಗೆಯಪ್ಪ ನನ್ನ ಜ್ಞಾನ ಗುರುವೆ ತೆರೆದು ನಿನ್ನ ಜ್ಞಾನದ
ಕಣ್ಣ.
ಮಂಗ್ಯ ಮನಸ್ಸಿಗೆ ಹಾಕು ಮುಗುದಾಣ ನಿತ್ಯ ಮಾಡುವೆ ನಿನ್ನ ಗುಣಗಾನ. ನಿನ್ನ ನಾಮಂದರ ನಿನ್ನ ನಾಮಂದರ ಪಂಚ ಪ್ರಾಣ ನಿನ್ನ ಬಿಟ್ಟಾರ ನನಗಿಲ್ವ ತ್ರಾಣ. ನಿನ್ನ ನಾಮಂದರ ಪಂಚ ಪ್ರಾಣ ನಿನ್ನ ಬಿಟ್ಟಾರ ನನಗಿಲ್ವ ತ್ರಾಣ.
ಆರೋ ಬೇರಣ್ಣ ದರ ಅಂತ ಕರುಣ ಭಕ್ತಲ ಬಸು ಬಂಡರ ಭರಣ. ಆರೋ ಬೇರಣ್ಣ ಅಂತ ಕರುಣ ಭಕ್ತಲ ಬಸು ಬಂಡರ ಭರಣ.
ಹೊಗೆಯಪ್ಪ ನನ್ನ ಜ್ಞಾನ ಗುರುವೆ ತೆರೆದು ನಿನ್ನ ಜ್ಞಾನದ ಕಣ್ಣ. ಮಂಗ ಮನಸ್ಸಿಗೆ ಹಾಕು ಮುಗುದಾಣ, ನಿತ್ಯ ಮಾಡುವೆ ನಿನ್ನ ಗುಣಗಾನ. ನಿನ್ನ ನಾಮಂದರ, ನಿನ್ನ ನಾಮಂದರ ಪಂಚ ಪ್ರಾಣ, ನಿನ್ನ ಬಿಟ್ಟರ ನನಗಿಲು
ತ್ರಾಣ. ರಾಮಂದಿರ ಪಂಚ ಪ್ರಾಣ,
ನಿನ್ನ ಬಿಟ್ಟರ ನನಗಿಲು ತ್ರಾಣ.
ಬಾರೋ ಬೇರಣ್ಣ ದ್ವಾರ ಅಂತ ಕರಣ ಭಕ್ತಲ ಬಂದು ಬಂಡರ ಭರಣ. ಬಾರೋ ಬೇರಣ್ಣ ದ್ವಾರ ಅಂತ ಕರಣ ಭಕ್ತಲ ಬಂದು ಬಂಡರ ಭರಣ.
ತೆರೆದು ಕೊಂತಾನ ಉಗ್ಗರ ಗಣ್ಣ, ಬೇಡಿ ಬಗಶ್ಯಾನ ಹುಲಿ ಹಾಲಗೆಣ್ಣ. ತಂದ ಉಣಸ್ಯಾನ ಸಿದ್ಧ ಮಾಳಣ್ಣ, ನಿನ್ನ ಸಲುವಾಗಿ ಆಗ್ಯಾನ
ಸಣ್ಣ.
ಹರ ಮುನಿದಾರ, ಹರ ಮುನಿದಾರ ಕಾಯವ ನೀನ, ಗುರುವೇ ಇರಲಿ ಹಬ್ಬ ನಿನ್ನ ಕರುಣ. ಹರ ಮುನಿದಾರ ಕಾಯವ ನೀನ, ಗುರುವೇ ಇರಲಿ ಹಬ್ಬ ನಿನ್ನ ಕರುಣ.
ಬಾರೋ ಬೇರಣ್ಣ ದ್ವಾರ ಅಂತ ಕರಣ ಭಕ್ತಲ ಬಂದು ಬಂಡರ ಭರಣ. ಬಾರೋ ಬೇರಣ್ಣ ದ್ವಾರ ಅಂತ ಕರಣ ಭಕ್ತಲ ಬಂದು ಬಂಡರ ಭರಣ.
ತೆರೆದು ಕೊಂತಾನ ಉಗ್ಗರ ಗಣ್ಣ, ಬೇಡಿ ಬಗಶ್ಯಾನ ಹುಲಿ ಹಾಲಗೆಣ್ಣ. ತಂದ ಉಣಸ್ಯಾನ ಸಿದ್ಧ ಮಾಳಣ್ಣ, ನಿನ್ನ ಸಲುವಾಗಿ ಆಗ್ಯಾನ ಸಣ್ಣ. ಹರ ಮುನಿದಾರ, ದೇವರ ಮುನಿದಾರ ಕಾಯವ ನೀನ, ಗುರುವೇ ಇರಲಪ್ಪ ನಿನ್ನ ಕರುಣ. ಹರ ಮುನಿದಾರ ಕಾಯವ ನೀನ, ಗುರುವೇ ಇರಲಪ್ಪ ನಿನ್ನ ಕರುಣ.
ಆರೋ ಬೇರಣ್ಣ ದ್ವಾರ ಅಂತ ಕರುಣ ಭಕ್ತಲ ಬಂಡರ ಬರಣ ಆರೋ ಬೇರಣ್ಣ ದ್ವಾರ ಅಂತ ಕರುಣ ಭಕ್ತಲ ಬಂಡರ ಬರಣ.
ಬಾಗನಾಡದಾಗ ಎದ್ದ ಬಂಕಣ್ಣ ಮಾಯನ ಮ್ಯಾಲ ಬೇರೆ ಕಾಮದ ಕಣ್ಣ. ಕೆಟ್ಟ ದೈತಾಗ ಮಾಡಿ ಮರ್ದನ ಅಕ್ಕ ಮಾಯ ಒಂದು ಉಳಿಸಿದಿ ಮಾನ. ಚಿಂಚಲಿ ಗ್ರಾಮಕ್ಕ ಚಿಂಚಲಿ ಗ್ರಾಮಕ್ಕ ಉಳಿಸಿದಿ ಕೋನ ಮಾಯವನ ಬಾಚಾಲ ಸ್ಥಾಪನ. ಚಿಂಚಲಿ ಗ್ರಾಮಕ್ಕ ಉಳಿಸಿದಿ ಕೋನ ಮಾಯವನ ಬಾಚಾಲ ಸ್ಥಾಪನ.
ಆರೋ ಬೇರಣ್ಣ ದ್ವಾರ ಅಂತ ಕರುಣ ಭಕ್ತಲ ಬಂಡರ ಬರಣ ಆರೋ ಬೇರಣ್ಣ ದ್ವಾರ ಅಂತ ಕರುಣ ಭಕ್ತಲ ಬಂಡರ ಬರಣ.
ಬಾಗನಾಡದಾಗ ಎದ್ದ ಬಂಕಣ್ಣ ಮಾಯವನ ಮ್ಯಾಲ ಬೀರಿ ಕಾಮದ ಕಣ್ಣ. ಕೆಟ್ಟ ದೈತಾಗ ಮಾಡಿ ಮರ್ದನ ಅಕ್ಕ ಮಾಯ ಒಂದು ಉಳಿಸಿದಿ ಮಾನ. ಚಿಂಚಲಿ ಗ್ರಾಮಕ್ಕ ಚಿಂಚಲಿ ಗ್ರಾಮಕ್ಕ ಉಳಿಸಿದಿ ಕೋನ ಮಾಯವನ ಭಾಚಾಲ ಸ್ಥಾಪನ. ಚಿಂಚಲಿ ಗ್ರಾಮಕ್ಕ ಉಳಿಸಿದಿ ಕೋನ ಮಾಯವನ ಭಾಚಾಲ ಸ್ಥಾಪನ.
ಬಾರೋ ಬೇರಣ್ಣ ದ್ವಾರ ಅಂತ ಕರುಣ ಭಕ್ತಲ ಬಂಡರ ಬರಣ ಬಾರೋ ಬೇರಣ್ಣ ದ್ವಾರ ಅಂತ ಕರುಣ ಭಕ್ತಲ ಬಂಡರ ಬರಣ.
ಮಂಟರ ಕಣಿ ಮ್ಯಾಲೆ ಮಂಟರ ಕಣಿ ಮ್ಯಾಲೆ ಮೆರಿತಿತ್ತು ಕ್ವಾಣ ಬಿರ್ಸಿಲೆ ಬಂದದಕ್ಕ ಚುಚ್ಚಿದಿ ಬಾಣ. ಮೆಕ್ಕಿದ ದೈತಂದು ಹೊಡೆದಿದಿ ಗೋಣ ಕ್ವಾಣೂರ ಎಂಬುದು ಮಾಡಿ ನಿರ್ಮಾಣ. ಜಗ ಉದ್ದರ್ಕ ಜಗ ಉದ್ದರ್ಕ ಜನಸಿದ ನೀನ ಸುರಮ ದೇವಿಯ ಸ್ವಚ್ಛಲ ಮಗನ. ಜಗ ಉದ್ದರ್ಕ ಜನಸಿದ ನೀನ ಸುರಮ ದೇವಿಯ ಸ್ವಚ್ಛಲ ಮಗನ.
ಬಾರೋ ಬೇರಣ್ಣ ದ್ವಾರ ಅಂತ ಕರಣ ಭಕ್ತಿಯಲ ಬಂಡರ ಬರಣ ಆರೋ ಬೇರಣ್ಣ ದರ ಅಂತ ಕರಣ ಭಕ್ತಿಯಲ ಬಂಡರ ಬರಣ.
ಏ ಪಟ್ಟಿ ಅಂಗಡಿ ಪಾರು, ಪಟ್ಟಿ ಅಂಗಡಿ ಪಾರು, ಇಟ್ಟಿದೇನ ದಾರು ಇಟ್ಟಿರ
ಕೊಡ ಸೋರ
ಏ ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಅದಾವ ನೋಡ ಗುಟ್ಟ ಕಷ್ಟಾರು.
ಪಟ್ಟಿ ಅಂಗಡಿ ಬಾರೋ ಎದ್ದೇಳದಾರೋ ಎದ್ದೇರ ಓಡೋರು ಆ ಬ್ರಾಂಡ್ ಬೇರೆ ಎದ್ದೆಲ್ಲ ಆಧಾರ ಅದೇ ನೋಡಗೊಂಡು.
ನಾವೊಬ್ಬ ಕೆಲ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ದಿವ. ಮತ್ತ ಇನ್ನೊಬ್ಬ ಕಾಯವ್ವ ಬ್ಯಾಡಪ್ಪ ಶಿವ ಶಿವ. ನಾ ಹೆಂಗಲಿ ಮಲದನ ನೋವ, ನೋವಿನ ಗಡ್ಡ ಗ್ಯಾದ ಕಿವ.
ಹೊಡಿ.
ನಾ ಹೆಂಗಲಿ ಮಲದನ ನೋವ, ನೋವಿನ ಗಡ್ಡ ಗ್ಯಾದ ಕಿವ.
ಬಾರೋ ಬೇರಣ್ಣ ದರ ಅಂತ ಕರಣ ಭಕ್ತಲ ಬಂಡರ ಬರಣ. ಬಾರೋ ಬೇರಣ್ಣ ದರ ಅಂತ ಕರಣ ಭಕ್ತಲ ಬಂಡರ ಬರಣ.
ಮಂಟೂರ ಕಣಿ ಮೇಲೆ ಮೆರೆತಿತ್ತು ಕ್ವಾಣ, ಬಿರ್ಸಿನ ಬಂದದಕ್ಕ ಚುಚ್ಚಿದಿ,
ಬಿರ್ಸಿನ ಬಾಣ
ಮಿಕ್ಕಿದ ತೈ ತಂದು ಹೊಡೆದಿದಿ ಗೋಣ, ಕೋಣೂರ ಎಂಬುದು ಮಾಡಿ ನಿರ್ಮಾಣ. ಜಗ ಉದ್ಧಾರಕ ಜಗ ಉದ್ಧಾರಕ
ಜನಸಿದನೇನ
ಸೂರಮ ದೇವಿಯ
ಚೊಚ್ಚಿಲ ಮಗನ ಉತ್ತರಕ್ಕ ಜನಸಿದ ನೀನ
ಜಗ ಸೂರಮ ದೇವಿಯ
ಚೊಚ್ಚಿಲ ಮಗನ.
ಬಾರೋ ಬೇರಣ್ಣ ದರ ಅಂತ ಕರಣ ಭಕ್ತಲ ಬಂಡರ ಬರಣ. ಆರೋ ಬೇರಣ್ಣ ದರ ಅಂತ ಕರಣ ಭಕ್ತಲ ಬಂಡರ ಬರಣ.
ಇನ್ನೊಂದು ಮಾತು ಹೇಳಿದ್ರು ಸರ್ ಅವರು, ಗುರುವಿನ ಬಲ್ಲಿ ನೀಚ ಬುದ್ಧಿ ಅದಾವ.
ಏನ್ ಹೇಳ್ಯಾರಿಪ್ಪ ಮಾತಾ? ಹೌದು.
ದ್ರೋಣಾಚಾರ್ಯರು ಏಕಲೆ ಒಂದು ಹೆಬ್ಬಟ್ಟು ಬೇಡದ್ರು.
ಹಾ, ಬೇಡದ್ರು.
ಹೆಬ್ಬಟ್ಟು ಬೇಡಬೇಕಾದ್ರೆ ಒಂದು ಕಾರಣ ಐತಿ.
ಏನ ಕಾರಣ?
ಅವ್ರು ಸುಮ್ಮನೆ ಬೇಡಿಲ್ಲ.
ಹಾ,
ಅರಣ್ಯದಾಗ ಎಲ್ಲರಿಗೆ ಏನಪ್ಪಾ ಅಂತ ಕೇಳಿದ್ರ, ಆ ಕ್ಷತ್ರಿಯರಿಗೆ ದ್ರೋಣಾಚಾರ್ಯರು ವಿದ್ಯೆ ಏನು ವಿದ್ಯೆ ಕಲಿಸ್ತಿದ್ರು.
ಯಾನು? ಹೌದು, ವಿದ್ಯೆ ಕಲಿಸ್ತಿದ್ರು.
ಯಾರಿಗೆ? ಕ್ಷತ್ರಿಯರಿಗೆ.
ಹಾ,
ಏಕಲವ್ಯ ಹೋದ, ಗುರುಗಳ ನನಗ ವಿದ್ಯಾ ಕಲಿಸ್ರಿ ಅಂದ ಕೂಡಲೇನೆ ಅವಾಗ ದ್ರೋಣಾಚಾರ್ಯ ಏನ್ ಹೇಳಿದ್ರ ಅಂತ ಕೇಳಿದ್ರ, ನಾನು ಕ್ಷತ್ರಿಯರಿಗೆ ಮಾತ್ರ ವಿದ್ಯೆ ಕಲಿಸ್ತೀನಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟೆ.
ಹೌದು. ಹೌದು ಹೌದು. ಯಾರು ಹೇಳಿದ್ರಿ?
ನಾನು
ಮಾತು ಕೊಟ್ಟಿಲ್ಲ ನಾನು.
ಮಾತು ಕೊಟ್ಟಿದ್ರ ಸಲುವಾಗಿ ನಾ ಅವರಿಗೆ ನಾ ವಿದ್ಯೆ ಕಲಿಸ್ಬೇಕಾಗ್ಯದ, ನಿನಗೆ ವಿದ್ಯೆ ಕಲಿಸಲ್ಲ ಅಂತ ಹೇಳಿದ್ರು.
ಹೌದು.
ಯಾರು? ಗುರುಗಳು.
ಹಾ.
ಅದೇ ಗುರುವಿನ ಧ್ಯಾನದಾಗ ಬಂದು ಏಕಲವ್ಯ ಆರ್ಯಣದಾಗ ದ್ರೋಣಾಚಾರ್ಯರ ಮೂರ್ತಿಯನ್ನು ಮಾಡಿ ವಿದ್ಯೆ ಕಲಿತಿದ್ದ.
ಕಲಿತಿದ್ದ.
ಯಾರು? ಏಕಲವ್ಯ.
ಹೌದು.
ವಿದ್ಯೆ ಕಲಿತಿದ್ದ.
ಹಾ.
ವಿದ್ಯೆ ಕಲಿತಿದ್ದ. ವಿದ್ಯೆ ಕಲ್ಕೋತ ಕಲ್ಕೋತ ಶಬ್ದವೇದಿ ವಿದ್ಯೆ ಕಲಿತ.
ಹೌದಪ್ಪ ಹೌದು.
ಶಬ್ದವೇದಿ ವಿದ್ಯೆ ಕಲಿತ.
ಹಾ.
ಶಬ್ದವೇದಿ ವಿದ್ಯೆ ಕಲಿತಾಗ ಅರ್ಜುನ ನಾಯಿ ಆ ಅರಮನೆ ಮುಂದೆ ಬಗಳಕತ್ತಿತ್ತು.
ಹೌದು.
ಬಗಳಕತ್ತಿತ್ತು.
ಹಾ.
ಆ ಏಕಲವ್ಯ ಕಲಿತಕ್ಕಂಥ ವಿದ್ಯಕ್ಕ ಹಾನಿ ಮಾಡ್ಲಕತ್ತಿತ್ತು.
ಹೌದಪ್ಪ ಹೌದು.
ಅವಾಗ ಏಕಲವ್ಯ ಏನ್ ಮಾಡ್ದಂತ ಕೇಳಿದ್ರ, ಆರ್ಯಣದಾಗ ನಿಂತು ಶಬ್ದವೇದಿ ವಿದ್ಯೆದಿಂದ ಅರ್ಜುನನ ನಾಯಿಗೆ ಬಾಣ ಬಿಟ್ಟ.
ಯಾರು ಮಾಡ್ದ?
ಅರ್ಜುನ ನಾಯಿ ಸತ್ತು.
ಹೌದು.
ಬಾಯಿಗೆ ಹೋಗಿ ನಡ್ತು.
ಹಾ.
ಎಲ್ಲಿ ನಡ್ತು?
ಬಾಯಾಗ.
ಬಾಯಿಗೆ ಹೋಗಿ ನಡ್ತು.
ಹ್ಮ್.
ಅವಾಗ ಅರ್ಜುನ ನೋಡ್ದ.
ಹೌದು.
ಅರ್ಜುನ ನಮಗ ಬಿಟ್ಟು ನಮ್ಮ ನಾಯಿಗೆ ಯಾರು ಬಾಣ ಬಿಟ್ಟಿರ್ಬೇಕು, ಶೋಧ ಮಾಡ್ಬೇಕಂತೇಳಿ ದ್ರೋಣಾಚಾರ್ಯರಿಗೆ ಕರ್ಕೊಂಡು ಆರ್ಯಣದಾಗ ಬಂದ.
ಹಾ. ಹೌದು.
ಆರ್ಯಣದಾಗ ಬರತ್ತಾನ ದ್ರೋಣಾಚಾರ್ಯರ ಮೂರ್ತಿಯನ್ನು ಮಾಡಿ ಏಕಲವ್ಯ ವಿದ್ಯೆ ಕಲಿತಿದ್ದ.
ಹೌದಪ್ಪ ಹೌದು, ಕಲಿತಿದ್ದ.
ಅವಾಗ ಅರ್ಜುನ್ ಹೋಗಿ ಏಕಲವ್ಯ ಕೇಳ್ತಾನ, ಏಕಲವ್ಯ ನನ್ನ ನಾಯಿಗೆ ನೀ ಬಾಣ ಬಿಟ್ಟಿದೇನೋ ಅಂತ ಕೇಳ್ದ.
ಏನಂತ? ಹಾ.
ಆ ನಾಯಿಗೆ ನಾನೇ ಬಾಣ ಬಿಟ್ಟಿನಿ ಅಂತ ಹೇಳ್ದ.
ಹೌದು ಹೌದು ಹೇಳ್ದ.
ನನ್ನ ಮನೆಗೆ ಇಲ್ಲಿ ಆರ್ಯಣದಾಗ ನಿನಗ ಬಹಳ ಅಂತರ ಅದ, ನನ್ನ ಮನೆ ಮುಂದೆ ಇರ್ತಕ್ಕಂಥ ನಾಯಿಗೆ ನೀ ಹ್ಯಾಂಗ ಬಾಣ ಬಿಟ್ಟಿ ಅಂದ ಕೂಡಲೇ ಅವಾಗ ಏಕಲವ್ಯ ಹೇಳ್ತಾನ, ನಾ ಶಬ್ದವೇದಿ ವಿದ್ಯೆ ಕಲಿತೀನಿ, ಆ ಶಬ್ದವೇದಿ ವಿದ್ಯೆದಿಂದ ನಾ ನಿನ್ನ ನಾಯಿಗೆ ಬಾಣ ಬಿಟ್ಟಿನಿ ಅಂತ ಹೇಳ್ದ ಕೂಡಲೇನೆ.
ಹಾ. ಹೌದು. ಹ್ಮ್. ಹೌದು.
ಅವಾಗ ಅರ್ಜುನ ದ್ರೋಣಾಚಾರ್ಯರ ಮೇಲೆ ಸಿಟ್ಟಾದ.
ಆದ.
ನನಗೆ ನೀವು ಶಬ್ದವೇದಿ ವಿದ್ಯೆ ಕಲಿಸಿಲ್ಲ, ನನಕ್ಕಿಂತ ಮೊದಲು ನೀವು ಅವನಿಗೆ ವಿದ್ಯೆ ಕಲಿಸಿರಿ, ಅವನೇ ಹೆಚ್ಚಿನವಾದಲ್ಲ, ಹೆಂಗ ವಿದ್ಯೆ ಕಲಿಸಿರಿ ಅಂದ ಕೂಡಲೇನೆ ಅವಾಗ ದ್ರೋಣಾಚಾರ್ಯರು ಏನು ಮಾಡಿದ್ರ ಅಂತ ಕೇಳಿದ್ರ, ಆ ಏಕಲವ್ಯನ ಹೆಬ್ಬಟ್ಟು ಬೇಡದ್ರು.
ಹಾ. ಹೌದು. ಹೌದು. ಹೌದು.
ಹೆಬ್ಬಟ್ಟು ಯಾಕೆ ಬೇಡದ್ರು ಅಂತ ಕೇಳಿದ್ರ, ಅರ್ಜುನಗ ದ್ರೋಣಾಚಾರ್ಯರ ಮಾತು ಕೊಟ್ಟಿದ್ರು, ಜಗತ್ತಿನೊಳಗ ನಿನಗ ಬಲಶಾಲಿ ಮಾಡ್ತೀನಿ, ನಿನ್ನಂಥ ವಿದ್ಯೆಗಾರನ ಜಗತ್ತಿನೊಳಗ ಯಾರೂ ಆಗಬಾರ್ದು ಅಂತೇಳಿ ಆ ಅರ್ಜುನಗ ದ್ರೋಣಾಚಾರ್ಯರ ಮಾತು ಕೊಟ್ಟಿದ್ರ ಸಲುವಾಗಿ ಆ ಏಕಲವ್ಯನ ಹೆಬ್ಬಟ್ಟು ಬೇಡ್ಯಾರ.
ಯಾಕ? ಹೌದು ಹೌದು. ಏನ್ ಮಾತ್?
ಇದ್ರೊಳಗೆ ಅವ್ರದ್ದು ಸ್ವಾರ್ಥ ಏನೂ ಇಲ್ಲ, ಅಲ್ಲಿ ಮಾತು ಭ್ರಷ್ಟ ಆಗಬಾರ್ದು ಅಂತೇಳಿ ಇಲ್ಲಿ ಏಕಲವ್ಯ ಒಂದು ಹೆಬ್ಬಟ್ಟು ಕೇಳ್ಯಾರ.
ಏನೂ ಇಲ್ಲ. ಹಾ. ಹೌದು ಹೌದು. ಅಲ್ಲೇ ನೀಚ ಬುದ್ಧಿ ಇಲ್ಲಪ್ಪ.
ಅಲ್ಲೇ ನೀಚ ಬುದ್ಧಿ ಇಲ್ಲ, ಆ ಕೊಟ್ಟಿರ್ತಕ್ಕಂಥ ಮಾತು ಭ್ರಷ್ಟ ಆಗಬಾರ್ದು ಅಂತ ಹೇಳಿ ಅಲ್ಲಿ ಏಕಲವ್ಯ ಒಂದು ಹೆಬ್ಬಟ್ಟು ಬೇಡ್ಯಾರ.
ಹಾ. ಹೌದು. ಹಾ ಹಾ.
ಅದಕ್ಕೆ ಇರ್ಲಿ.
ಇರ್ಲಿ.
ಅಫಜಲಪುರ ಐತಿ ಪುಣ್ಯದ ಸ್ಥಾನ, ಬಾಗೋಡಿ
ಬಾಗೋಡಿ ಸಿದ್ದಲ್ಲಿ ಮಾಡಿ ಸ್ಥಾಪನ.
ಕೆಟ್ಟ ಮಂದಿಗೆ ಮೆಟ್ಟಿ ತುಳದಾನ, ಭಾಗ್ಯ ಬಂದವರಿಗೆ ಕೊಟ್ಟ ದರ್ಶನ.
ಬಾಗಿ
ಬಾಗು ಮಾಸ್ತರ, ಅಮರ ಮಾಸ್ತರ, ಚಂದು ಮಾಸ್ತರ, ಹಣಮು ಮಾಸ್ತರ, ಬಾಗು ಕಾಜು ಮಾಸ್ತರ, ಬಾಗು ಮಾಸ್ತರ ಮಾಡ್ಯಾನ ರಚನಾ.
ಓಹೋ ಓಹೋ ಓಹೋ.
ಪುಂಡು ಹಾಡಿದ್ರ ಹೇಳ್ದಂಗ ವಚನ. ಬಾಗು ಮಾಸ್ತರ ಮಾಡ್ಯಾನ
ಮಾಡ್ಯಾನ ರಚನಾ.
ಪುಂಡು ಹಾಡಿದ್ರ ಹೇಳ್ದಂಗ ವಚನ.
ಬಾರೋ ಬೇರಣ್ಣ ದೊರೆ ಅಂತ ಕರಣ ಭಕ್ತಲ ಬಂಟರ ಬರಣ.